ಅವ್ರು ಹೇಳಿದ್ರು ರಾಹುಲ್ ಗಾಂಧಿ ಎಷ್ಟೇ ಆಗಲಿ ಯುವರಾಜ, ಏನೇ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾದರೂ ಕೂಡ ಯಾರ ತಾಳ ಕುಣಿಬೇಕು ಇವರು? ರಾಹುಲ್ ಗಾಂಧಿ ತಾಳಕ್ಕೆ ಕುಣಿಬೇಕು, ಸೋನಿಯಾ ಗಾಂಧಿ ತಾಳಕ್ಕೆ ಕುಣಿಬೇಕು. ಇವಾಗ ಮೂರನೇವರು ಬಂದಿದ್ದಾರೆ ಪ್ರಿಯಾಂಕಾ ಗಾಂಧಿ. ನೆಕ್ಸ್ಟ್ ಇನ್ನಿಬ್ಬರದ್ದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪ್ರಿಯಾಂಕಾ ಗಾಂಧಿ ಮಕ್ಕಳದ್ದು. ಸೊ ಅವ್ರು ಹೇಳಿದ್ರು ಅಂತ ತಕ್ಷಣ ಇವರಿಬ್ರು ಇವತ್ತು ಯಾರು ಮುಸುಕ್ನಲ್ಲಿ ಗುದ್ದಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು, ಇವತ್ತಿಬ್ಬರು ಜಂಟಿ ಗೋಷ್ಠಿ. ಜಂಟಿ ಗೋಷ್ಠಿಯಲ್ಲಿ ಅದೇ ರಾಗ ಅದೇ ಹಾಡು. ಮಹದೇವಪುರದಲ್ಲಿ ಹಂಗಾಯ್ತು, ಆಳಂದಲ್ಲಿ ಹಂಗಾಯ್ತು, ಆಮೇಲೆ 23 ಓಟ್ ಹಾಕ್ಬಿಟ್ಟಿದ್ದಾರೆ ಆ ಬ್ರೆಜಿಲಿಯನ್ ಮಾಡೆಲ್ಲು. ಒಂದೊಂದು ಅಂಶನೂ ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗಿ ಅದು ಸುಳ್ಳು ಅಂತ ಇವತ್ತು ಗೋಚರ ಆಗಿದೆ. ಇವತ್ತು ಮತ್ತೆ ನಾನು ಹೇಳ್ತೀನಿ, ಮಹದೇವಪುರದ ಬಗ್ಗೆ ಫಸ್ಟು ರಾಹುಲ್ ಗಾಂಧಿ ಅವರು ಹೇಳಿದ್ಮೇಲೆ ಬಹಳ ದೊಡ್ಡ LED screen ಮೇಲೆಲ್ಲ ಮಾಡಿದ್ಮೇಲೆ, ಸಿದ್ದರಾಮಯ್ಯನವರು ಪುನರುಚ್ಚರಿಸಿದ ಮೇಲೆ, ನಮ್ಮ ನಾಯಕರಾದ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಇದೇ ಜಾಗದಿಂದ ಕೂತ್ಕೊಂಡು ಪ್ರತಿಯೊಂದು ಅಂಶಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಅಂಶಕ್ಕೂ ಕೂಡ. ಅಂಡ್ ಮಹದೇವಪುರದಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ ಸಾಧ್ಯ? ಅಲ್ಲಿ ನಮ್ಮ ಸಂಘಟನೆ ಆಗಿದೆ, ನಮ್ಮ ಯಾರು ಗೆದ್ದಿದ್ದಾರೆ ಅವ್ರು ಕೆಲಸ ಮಾಡಿದಾರೆ, ಅವ್ರು ಮಾಡ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಅರವಿಂದ್ ಲಿಂಬಾವಳಿ ಅವರು ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಒಬ್ಬರೇ ಒಬ್ರು ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲಗೆಳಿಲಿಲ್ಲ ಅನ್ನೋದು ಬಹಳ ಮುಖ್ಯ. Nobody has refuted. ಇನ್ನ ಆ ಮಾಡೆಲ್ ಪಾಪ ಅವ್ರು ಅಲ್ಲಿಂದ ಹೇಳಿದ್ದಾರೆ, ನಾನು ಇಷ್ಟೊಂದು ಫೇಮಸ್ ಆಗ್ಬಿಟ್ಟು ನಾ ಭಾರತದಲ್ಲಿ ಅಂತ. ಅಂಡ್ ಇಂಪಾಸಿಬಲ್, 23 ಸಲ ಒಂದು, ಅದು ಏನು 30 ಕಿಲೋಮೀಟರ್ ದೂರ ಅಂತೆ ಎರಡು ಬೂತು, ಅಲ್ಲಿ ಹೋಗಿ ಓಟ್ ಹಾಕೋದು ಹ್ಯೂಮನ್ಲಿ ಇಂಪಾಸಿಬಲ್. ಇಷ್ಟೆಲ್ಲ ಇಟ್ಕೊಂಡು ರಾಹುಲ್ ಗಾಂಧಿ ಇವತ್ತು ನಮ್ಮ ದೇಶದಲ್ಲಿ ಎರಡು ಸಂಸ್ಥೆ ಇದೆ, ಎರಡು ಸಂಸ್ಥೆಗಳು. ಒಂದು election commission. Election commission Sen Gupta ಅವರು ಫಸ್ಟ್ ಎಲೆಕ್ಷನ್ ಕಮಿಷನರ್ ಆದಾಗ್ಲಿಂದ ನಾವು ನೋಡ್ತಾ ಬಂದಿದ್ದೀವಿ. It is a tried, tested, trusted institution of India. ಇನ್ನಷ್ಟು ಇಂಪ್ರೂವ್ ಆಗಬೇಕು ಅನ್ನೋದು ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ. ಎಲೆಕ್ಟ್ರಲ್ ರಿಫಾರ್ಮ್ಸ್ ಆಗಬೇಕು ಅನ್ನೋದು ಮುಂಚೆಯಿಂದನೂ ಕೂಗಿದೆ, JP movement ಇಂದನೂ ಕೂಗಿದೆ. ಇನ್ನೊಬ್ರು ಅಂತಂದ್ರೆ Rahul Gandhi, tried, tested, failed, non trustable leader. ನೀವು ಯಾರು ಕೂಡ ಕಾಂಗ್ರೆಸ್ ಅವ್ರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿದ್ರೆ ಹೇಳ್ತಾರೆ, ಸರ್ ಇದು ನಾವು ಕಟ್ಕೊಂಡ್ಬಿಟ್ಟಿದ್ವಿ, ಬಿಡಂಗಿಲ್ಲ ನಾವು ಅನ್ನೋ ಸ್ಥಿತಿನಲ್ಲಿ ಇವತ್ತು ಕಾಂಗ್ರೆಸ್ ಅವರಿದ್ದಾರೆ. ಸೊ ಅದಕ್ಕೋಸ್ಕರ ಶ್ರೀ ಸಿದ್ದರಾಮಯ್ಯನವರು ನವೆಂಬರ್ ಕ್ರಾಂತಿ ಆಗೋದಿಲ್ಲ, ಅಕಸ್ಮಾತ್ ಆದ್ರೂ ಕೂಡ ನಾವು ಉಳ್ಕೋಬೇಕು ಅಂತ ಒಂದು ಆಸೆ ಇದೆ. DK ಶಿವಕುಮಾರ್ಗೆ ನವೆಂಬರ್ ಕ್ರಾಂತಿ ಆಗುತ್ತೆ, ನಾನ್ ಬರ್ಬೇಕು ಅಂತ ಆಸೆ ಇದೆ. ಇವರಿಬ್ರು ತಮ್ಮ ವೈಯಕ್ತಿಕ ಆಸೆಗೋಸ್ಕರ ರಾಹುಲ್ ಗಾಂಧಿ ಹೇಳಿರೋದನ್ನ ಇವತ್ತು ಪುನರುಚ್ಚರಿಸಿದ್ದಾರೆ. ಅಂಡ್ ಅವ್ರಿಗೂ ಕೂಡ ಗೊತ್ತು ಇದ್ರಲ್ಲಿ ಹುರುಳಿಲ್ಲ ಅಂತ. ಅಂಡ್ ಈ ದೇಶದಲ್ಲಿ ಇವತ್ತು ನಮ್ಮಲ್ಲಿ BLA 2ಗಳಿದ್ದಾರೆ, ಎಲ್ಲ ಪಾರ್ಟಿನಲ್ಲೂ ಇದ್ದಾರೆ. BLA 2ಗಳ ರೆಸ್ಪಾನ್ಸಿಬಿಲಿಟಿ ಅಂತ ಚೆನ್ನಾಗಿ ಗೊತ್ತಿದೆ. ಅವರು ಪೋಲಿಂಗ್ ಬೂತ್ ಅಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬ ವೋಟರ್ನ ನೋಡಿ ಯಾರು ವೋಟರು ಯಾರು ವೋಟರ್ ಅಲ್ಲ ಅಂತ ನೋಡೋರ್ನೇ ನಾವು BLA 2 ಕೂಡ್ಸೋದು. ನಾನು ಈ ಸಮಯದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಹೇಳಬೇಕು. ಈ ರಾಜರಾಜೇಶ್ವರಿ ನಗರ ಏನಿದೆ ಅದು ಇವತ್ತು CMC, ಇದು ನಮ್ಮ ಕಾರ್ಪೊರೇಷನ್ ಒಂದು ಭಾಗ, BBMP ಒಂದು ಭಾಗ. ಮುಂಚೆ ಪಟ್ಟಣಗೆರೆ ಅಂತ ಇತ್ತಲ್ಲಿ, ಪಟ್ಟಣಗೆರೆ CMC ಅಂತ. ಅಲ್ಲೊಂದು ವಾರ್ಡ್ ಇತ್ತು, NGF ward ಅಂತ. ಆ ವಾರ್ಡ್ ವೈಶಿಷ್ಟ್ಯ ಏನು ಅಂತಂದ್ರೆ, ಒಂದು ವಾರ್ಡ್ಗೆ ಒಂದೇ ಬೂತ್ ಇದ್ದಿದ್ದು, ಒಂದು ಬೂತ್ ಒಂದು ವಾರ್ಡ್. ನಮ್ಮವರು ಕ್ಯಾಂಡಿಡೇಟ್ ನಿಂತಿದ್ರು, ನನಗೆ ಇನ್ಚಾರ್ಜ್ ಹಾಕಿದ್ರು. ನಾವು ಹೋಗಿ ಎಲ್ಲಾನು ಕೂಡ ಪ್ರಿಪರೇಷನ್ ಎಲ್ಲ ಮಾಡಿ ಗೆಲ್ತೀವಿ ಅಂತ ವಿಶ್ವಾಸ ಆಯಿತು, ಬಂದ್ವು. ಮಾರನೇ ದಿವಸ ಪೋಲಿಂಗ್ ಡೇ ಹೋದಾಗ ಕಾಂಗ್ರೆಸ್ ಅವ್ರದ್ದು ದೊಡ್ಡ ಗಲಾಟೆ. ಯಾಕೆ ಅಂದ್ರೆ ಬಿಜೆಪಿ ಪೋಲಿಂಗ್ ಏಜೆಂಟ್ ನೀವು ಆಚೆ ಕಳಿಸಿ ಅಂತ. ಬಿಜೆಪಿ ಪೋಲಿಂಗ್ ಏಜೆಂಟ್ ನಮ್ಮ ಇದು ನಾವು ಬರ್ತೀವಿ ಅಂತ, ಇಲ್ಲ ಚೇಂಜ್ ಮಾಡ್ಬೇಕು ಅಂತ. ಯಾಕೆಂದ್ರೆ ಬಿಜೆಪಿ ಪೋಲಿಂಗ್ ಏಜೆಂಟ್ ಆಗಿ ಆ ಬೂತಲ್ಲಿ ಕೂತವರು ಬಿಜೆಪಿ ಅಭ್ಯರ್ಥಿಯ ಹೆಂಡತಿ. ಅವ್ರು ಯಾರು ಅಂದ್ರೆ ಮಾಜಿ ಕೌನ್ಸಿಲರ್. ಆ ಮಾಜಿ ಕೌನ್ಸಿಲರ್ಗೆ ಆ ಬೂತಲ್ಲಿರೋ ಎಲ್ಲಾ ವೋಟರ್ಸು ಗೊತ್ತು, ಆ ಎಲ್ಲಾ ವೋಟರ್ಸ್ಗೆ ಇವ್ರು ಗೊತ್ತು. ಇವ್ರ ಮುಖ ನೋಡಿದ ತಕ್ಷಣ ಬಿಜೆಪಿ ಕಮಲ ಕಾಣುತ್ತೆ. ನಾವೇನ್ ಮಾಡಕ್ ಸಾಧ್ಯ? You can't call it as a booth capture. So change ಮಾಡಿ ಅಂತ. ಸೊ ಇವತ್ತು BLA 2ಗಳ ಬೂತ್ ಏಜೆಂಟ್ಗಳ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಏನಿರೋದು ಅಂತಂದ್ರೆ, ಈ ರೀತಿ ಏನಾರು ಅವ್ರಿಗೆ ವ್ಯತ್ಯಾಸ ಕಂಡ್ರೆ, ಒಂದೇ ಮನೇಲಿ 60 ಓಟು 23 ಸಲ ಓಟ್ ಹಾಕಕ್ ಬರ್ತಾರೆ, ಏನು ಕಡ್ಡಕಾಯಿ ತಿಂತ ಇದ್ರ? ಇವತ್ತೇನೋ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕಳ್ಳೆಕಾಯಿ ತಿನ್ನೋಂತ, ಬೂತ್ ಏಜೆಂಟ್ಸ್ ಕಳ್ಳೆಕಾಯಿ ತಿಂತ ಇದ್ರ? ಯಾಕೆ ತಕ್ಷಣ ಅಬ್ಜೆಕ್ಷನ್ ಮಾಡಲಿಲ್ಲ? ಓಕೆ, ಬಿಹಾರ್ SIR ಅಲ್ಲಿ ಎಷ್ಟು ಅಬ್ಜೆಕ್ಷನ್ಸ್ ಹಾಕಿದ್ದಾರೆ ಇದುವರೆಗೂ? ಯಾವುದು ಕೂಡ ಮಾಡೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಮುಂದೆ ಅನುಭವಿಸಲಿರುವ ಅನೇಕ ಸೋಲುಗಳಿಗೆ ಇವತ್ತೇ ಆಂಟಿಸಿಪೇಟರಿ ಬೇಲ್ ಹಾಕ್ತಾ ಇದ್ದಾರೆ, ಇವತ್ತೇ ಕೇವಿಯೇಟ್ ಆಗ್ತಾ ಇದ್ದಾರೆ. ನಾನು ಹೇಳಿರ್ಲಿಲ್ಲ ನಾ ಅವತ್ತೇ, ಇವತ್ತು ಯಾಕೆ ಸೋತೆ ಅಂದ್ರೆ ಅವತ್ತು ಹೇಳಿರ್ಲಿಲ್ವಾ ಅನ್ನೋ ಒಂದು ಸ್ಥಿತಿಗೆ ಬರ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ಬ ದೇಶ ಪ್ರೇಮಿ ಅಂಡ್ ಭಾರತದ ಚುನಾವಣೆಗಳು ನಾನು ಹೇಳ್ದಂಗೆ ಅದು ರಾಮಚಂದ್ರ ಗುಹಾ ಅವರ ಪುಸ್ತಕ ಇರ್ಬೋದು, ಇಂಡಿಯಾ ಆಫ್ಟರ್ ಗಾಂಧಿ ಇರ್ಬೋದು, LK Advani ಅವರ ಪುಸ್ತಕ my country my life, ಇದೆಲ್ಲ ನೋಡಿದಾಗ ಭಾರತ ಚುನಾವಣಾ ಆಯೋಗ ವಿತ್ ಆಲ್ it's ಏನೋ ಕೆಲವೆಲ್ಲ ಕೊರತೆಗಳಿದೆ, ಅದು ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೂ ಕೂಡ ನಾವು ನಮ್ಮ ಶೇಷನ್, TN ಶೇಷನ್ನ ನಾವು ಜ್ಞಾಪಿಸ್ಕೋತೀವಿ. ಹೇಗಿದ್ರು ಒಬ್ಬ ವ್ಯಕ್ತಿ ಯಾವ ರೀತಿ ಎಲೆಕ್ಷನ್ ಕಂಡಕ್ಟ್ ಮಾಡಿದ್ರು ಅಂತ. ಅದೇ ಪರಂಪರೆ ಇವತ್ತು ಎಲೆಕ್ಷನ್ ಕಮಿಷನ್ ಮತ್ತೆ ಇವತ್ತು ಎಲೆಕ್ಷನ್ ಕಮಿಷನ್ ಇನ್ನೂ ಹೆಚ್ಚು ಅಕೌಂಟಬಲ್. ಯಾಕಂದ್ರೆ ಎಲ್ಲಾ ಕ್ಯಾಮ್ರಾಗಳು, ಎಲ್ಲಾ CCTV ಕ್ಯಾಮ್ರಾಗಳು ಕೂಡ, ರಡಾರ್ಗಳು ಕೂಡ ಚುನಾವಣಾ ಆಯೋಗನೇ ನೋಡ್ತೇವೆ. ಸೊ ಅವರು ಕೂಡ they are more careful, ಯಾವುದಕ್ಕೂ ಕೂಡ ಇಲ್ಲಿ ಆಸ್ಪದ ಕೊಡೋ ರೀತಿಯಿಂದ ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಶ್ರೀ ಸಿದ್ದರಾಮಯ್ಯನವ್ರನ್ನ ಮತ್ತೆ DK Shivakumar ಅವ್ರನ್ನ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ವೋಟ್ ಚೋರಿ ಅನ್ನೋ ಕೆಲಸ ಬಿಟ್ಬಿಡಿ. ಫಸ್ಟು ಬೆಂಗಳೂರಿನ ಗುಂಡಿ ಮುಚ್ಚ ಕೆಲಸ ಮಾಡಿ, ಬೆಂಗಳೂರಿನ ಕಸನ ತೆಗೆಸಿ, ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ ಕಡೆ ಗಮನ ಕೊಡಿ, ಬೆಂಗಳೂರಿನ ಪೊಲ್ಯೂಷನ್ ಬಗ್ಗೆ, ವಿಪರೀತ ಪೊಲ್ಯೂಷನ್ ಅದರ ಕಡೆ ಗಮನ ಕೊಡಿ. ಈ ಸಚಿವ ಸಂಪುಟದಲ್ಲಿ ಎಲ್ಲ ಮಿನಿಸ್ಟರ್ ಪಠ್ಯೇತರ ಚಟುವಟಿಕೆಗಳಲ್ಲಿ ಬಹಳ ಬ್ಯುಸಿ ಇದ್ದಾರೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಬಹಳ ಬ್ಯುಸಿ ಇದ್ದಾರೆ, ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದೋದೇ ಇಲ್ಲ. ಸೊ ಅದಕ್ಕೋಸ್ಕರ ಹಿರಿಯ ಚಾಳಿ ಮನೆ ಮಂದಿಗೆಲ್ಲ ಅಂತ ಆಗದೆ ಇರಂಗ್ ನೋಡ್ಕೊಂಡು ಮುಖ್ಯಮಂತ್ರಿಗಳು he should take a lead. And ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿಗೆ ನಾವು ಕಂಪೇರ್ ಮಾಡೋದು, ರಾಹುಲ್ ಗಾಂಧಿಗಿಂತ ಬಹಳ ಅನುಭವ ಇರೋರು ಸಿದ್ದರಾಮಯ್ಯ ಗೊತ್ತು ಇದು. ಅಂಡ್ ಸಿದ್ದರಾಮಯ್ಯನವರ ರೈಟಿನೆಂಟೋ ಲೆಫ್ಟಿನೆಂಟೋ KN Rajanna ಅವರು ಹೇಳಿದ್ದಾರೆ, ಇವೆಲ್ಲ ಮಾಡಿದಾಗ ನಮ್ಮ ಸರ್ಕಾರನೇ ಇತ್ತು ಅಂತ. ಅಂತ ಅಫಿಡವಿಟ್ ಬಂದ್ಮೇಲೂ ಕೂಡ ಸಿದ್ದರಾಮಯ್ಯನವರು ಯಾರನ್ನೋ ಪ್ರೀತಿ ಅವ್ರನ್ನ ಸಂತೃಪ್ತಿಗೊಳಿಸೋಕ್ಕೋಸ್ಕರ ಈ ರೀತಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಈ ರೀತಿ ಹೇಳೋದು, ವೋಟ್ ಚೋರಿ, ಅಳಂದು, ಮಹಾದೇವಪುರ ಎಲ್ಲ ಹೇಳೋದು, ಇದು ಸಿದ್ದರಾಮಯ್ಯನವರ ಅನುಭವಕ್ಕೆ ಇದು ಶೋಭೆ ತರೋದಿಲ್ಲ. ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಿಂದ ಮತ್ತೆ ಬೆಂಗಳೂರಿನೇನೋ ಛಾಪ್ ಮೂಡಿಸ್ಬೇಕು, ನಾನು ಬ್ರ್ಯಾಂಡ್ ಮಾಡಬೇಕು ಅಂತ ಇದಾರಲ್ಲ ಉಪಮುಖ್ಯಮಂತ್ರಿ, ಅವರಿಂದ ತುಂಬಾ ಅಪೇಕ್ಷೆ ಇದೆ. ದಯವಿಟ್ಟು 2 ದಿವಸಕ್ಕೊಂದು ಆಕ್ಸಿಡೆಂಟ್ ಆಗಿ ಸಾಯಿಸೋದನ್ನ ಕಡಿಮೆ ಮಾಡಿ. ಅಮಾಯಕರು ತೀರೋಗ್ತಾ ಇದ್ದಾರೆ, ಶಾಲಾ ಮಕ್ಕಳು ತೀರೋಗ್ತಾ ಇದ್ದಾರೆ, ಯುವತಿಯರು ತೀರೋಗ್ತಾ ಇದ್ದಾರೆ, ಇದಕ್ಕೆ ಫಸ್ಟ್ ಗಮನ ಕೊಡಿ.
ನೀವು ವೋಟ್ ಚೋರಿ ಮಾಡ್ತಾ ಇಲ್ಲ, ನೀವು ವೋಟ್ ಚೋರಿ ಹೆಸರಿನಲ್ಲಿ ನೀವು ಪ್ರಾಣಗಳ ಚೋರಿ ಮಾಡ್ತಾ ಇದ್ದೀರ. ಬೆಂಗಳೂರು ನಗರದ ನಾಗರಿಕರ ಪ್ರಾಣಗಳ ಹರಣ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಲ್ಲಿ ಆಡಳಿತ ನಡೆಸ್ತಾರ ಅವ್ರು. ಹೇಳ್ತಾರೆ, ಇವತ್ತು GBA chief commissioner ಹೇಳಿದ್ರೆ 18,000 ಗುಂಡಿ ಮುಚ್ಚಿದೀವಿ ನಾವು ಅಂತ. 18,000 ಗುಂಡಿ, ಯಾರ್ ಸ್ಟ್ಯಾಟಿಸ್ಟಿಕ್ಸ್? ಕಳೆದ ವಾರ 5,000 ಮುಚ್ಚಿದೀವಿ ಅಂದ್ರು, ಇವತ್ತು 18,000. ಹಾಗಾದ್ರೆ ಬೆಂಗಳೂರಲ್ಲಿ ಎಷ್ಟು ಗುಂಡಿ ಇತ್ತು? ಇನ್ನೆಷ್ಟು ಪರ್ಸೆಂಟ್ ಇದೆ? ಅಥವಾ ಗುಂಡಿ ಮುಚ್ಚಿದ್ದು ಮತ್ತೆ ಮತ್ತೆ ಓಪನ್ ಆಗ್ತಾ ಇದೆಯಾ? ಇತ್ಲ ಕಡೆ ಅವರು ಗಮನ ಕೊಡ್ಲಿ. ಸೊ ಅದಕ್ಕೋಸ್ಕರ BJP with all our experience at our command, with all the authority at our command, vote ಚೋರಿ ಬಗ್ಗೆ ಕಾಂಗ್ರೆಸ್ಸಿನ ಈ ಹೇಳಿಕೆ ಅಪಪ್ರಚಾರವನ್ನ ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಇದು ಸಂವಿಧಾನ ಕೊಟ್ಟಿರೋ ಸಂಸ್ಥೆಗೆ ಇವರು ವೈಯಕ್ತಿಕ ಕಾರಣಕ್ಕೋಸ್ಕರ ಬಗೀತರ ಅಪಚಾರ. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಸಹೋದರಿ ನಮ್ಮ ವಯನಾಡ್ MP ಅವರು ಚುನಾವಣಾ ಆಯುಕ್ತರಿಗೆ ಆ ಬೆದರಿಕೆ ಒಡ್ಡ ರೀತಿನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅದು ಯಾವುದೇ ಒಬ್ಬ ಪ್ರಜಾತಂತ್ರ ಪ್ರೇಮಿ ಸಹಿಸಕ್ಕಾಗೋದಿಲ್ಲ. ಇದು ಕೇವಲ ರಾಹುಲ್ ಗಾಂಧಿಯವರ ಒಂದು ಲೈಫ್ ಇನ್ಶೂರೆನ್ಸ್ ಅದು ಪಾಲಿಸಿ, ಇದು ವೋಟ್ ಚೋರಿ ಅನ್ನೋದು ಅವ್ರದ್ದು LIC policy. ಅವ್ರ ಮುಂದೆ ಅವ್ರಿಗೇನು ತೊಂದರೆ ಆಗಬಾರ್ದು, ಎಷ್ಟೇ ಸೋಲಾದ್ರೂ ಕೂಡ ರಾಹುಲ್ ಗಾಂಧಿ ಕಾರಣ ಅಂತ ಯಾರು ಹೇಳಬಾರ್ದು ಅನ್ನೋಕ್ಕೋಸ್ಕರ ಈ ಅಪಪ್ರಚಾರ ಮಾಡ್ತಾ ಇರೋದು. ಮತ್ತೆ ತೆಲಂಗಾಣದಲ್ಲಿ ಗೆದ್ದಾಗ EVM ಇರಲು ತೊಂದರೆ ಆಗಲಿಲ್ಲ, ವೋಟ್ ಚೋರಿ ಆಗಲಿಲ್ಲ. ಹರಿಯಾಣದಲ್ಲಿ ಅವಾಗ ಗೆದ್ದಾಗ ವೋಟ್ ಚೋರಿ ಆಗಲಿಲ್ಲ, EVM ತೊಂದರೆ ಇರಲಿಲ್ಲ. ಸೊ ಈ ರೀತಿ ಈ ಬಹಳ ಸಬ್ಜೆಕ್ಟಿವ್ ಅಥವಾ ತಮ್ಮ ಬೇಕಾದಾಗ EVM ಒಳ್ಳೇದು, ತಮ್ಮ ಬೇಕಾದಾಗ ವೋಟ್ ಚೋರಿ ಆಗಿಲ್ಲ ಅನ್ನೋದು ಇದು ದೇಶದ ಅತ್ಯಂತ ಹಳೆ ರಾಜಕೀಯ ಪಕ್ಷಕ್ಕೆ ಇದು ಶೋಭೆ ತರೋದಿಲ್ಲ. ಸೊ ನಾವೆಲ್ಲರೂ ಕೂಡ ಸೇರ್ಕೊಂಡು ಭಾರತದ ಚುನಾವಣೆಗಳನ್ನ ಇನ್ನಷ್ಟು ನಾವು ಫ್ರೀ ಅಂಡ್ ಫೇರ್ ಮಾಡೋದು ಹೇಗೆ, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಈ ರೀತಿ ಸುಮ್ಮನೆ hit and run, scoot and flee ಇದೆಲ್ಲ ಬಿಟ್ಟುಬಿಟ್ಟು ರಾಜ್ಯದ ಆಡಳಿತದ ಬಗ್ಗೆ ಮತ್ತೆ ದೇಶದ ಒಂದು ಒಳ್ಳೆ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ನಿಮಗೆ ಶಿವಕುಮಾರ್ ಅವರು ಎರಡು ಇಶ್ಯೂ ಹೇಳಿದ್ದಾರೆ. ಒಂದು ಸಿಗ್ನೇಚರ್ ಕ್ಯಾಂಪೇನ್ ಅಂತ, ಇದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಆಲ್ ಓವರ್ ಇಂಡಿಯಾ ಮಾಡೋದ್ರಿಂದ. ಎರಡನೇದು, ಅವರು 2028ಗೆ we will go back to ballot paper. Your comments on that?
Sir, ಮೊದಲನೇದು 1 ಕೋಟಿ
1 ಕೋಟಿ 12 ಲಕ್ಷ
12 ಲಕ್ಷದ 490 ವೋಟ್ ಸೈನ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
41,000.
ಇದು ಕೂಡ ಪರಮೇಶ್ವರ್ ವೋಟ್ ಒತ್ತಿಸ್ಕೊಂಡಂಗೆನೆ. ಒಂದು ರೂಮಲ್ಲಿ ಕೂತ್ಕೊಂಡು ಸೈನ್ ಮಾಡೋದು ಬಹಳ ಕಷ್ಟ ಏನಲ್ಲ. ನಮ್ಮ ರಾಜಾಜಿನಗರದಲ್ಲೂ ಯಾವ ರೀತಿ ಸೈನ್ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಆಮೇಲೆ ಕಷ್ಟ ಆಗುತ್ತೆ ಈ ಸೈನ್ಗಳನ್ನೆಲ್ಲ ಫೋರೆನ್ಸಿಕ್ ಕಳಿಸಿ ಒಂದೇ ಪೆನ್ನಲ್ಲಿ ಎಷ್ಟು ಸೈನ್ ಆಗಿದೆ ಅಂತ, ಒಬ್ಬರೇ ಎಷ್ಟು ಸೈನ್ ಮಾಡಿದ್ದಾರೆ, ಇವೆಲ್ಲ ಬೇಡ, ಅವೆಲ್ಲ ಕಷ್ಟಕ್ಕೆ ಸಿಗಾಕೋತಾರೆ, ಅವೆಲ್ಲ ಬಿಟ್ಬಿಡ್ಲಿ. ಇದು ಏನು ಕೂಡ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕಂದ್ರೆ DK Shivakumar ಅವ್ರಿಗೆ ಗೊತ್ತಿದೆ ಯಾವ್ಯಾವ MLA ಕ್ಷೇತ್ರದಲ್ಲಿ ಎಷ್ಟೆಷ್ಟು ಸೈನ್ ಆಗಿದೆ, ಎಷ್ಟೆಷ್ಟು ಸೈನ್ ಆಗಿಲ್ಲ, ಯಾವ ರೀತಿ ಮಾಡಿಸಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ಹೆದರಿಸಿದ್ದಾರೆ, ಎಲ್ಲೆಲ್ಲಿ ಸೈನ್ ಮಾಡಿಸೋದಿಲ್ಲ ನಾವು ಕ್ರಮ ತಗೊಳ್ತೀವಿ ಅಂತ. ಇದು ಗನ್ ಪಾಯಿಂಟ್ ಇಟ್ಬಿಟ್ಟು ಸೈನ್ ಮಾಡಿಸಿರೋ ಕೆಲಸ ಇದು. ಇದು ಮೊದಲನೇದು. ಇನ್ನು ಎರಡನೇದು, ಬ್ಯಾಲೆಟ್ ಪೇಪರು ನಾವು ಬಂದಾಗ ವಾಪಸ್ ತಗೊಂತೀವಿ, ವಾಪಸ್ ಹೋಗ್ತೀವಿ ಅಂತ ಹೇಳಿದಾರಲ್ಲ, ನನಗೆ ಒಂದು ಜೋಕ್ ನಂಗೆ ಬರುತ್ತೆ. ಹುಚ್ಚಾಸ್ಪತ್ರೆಗೆ ಒಬ್ಬ ಹೊಸ ಹುಚ್ಚ ಬಂದಂತೆ. ಸೊ ಅವನೆಲ್ಲರನ್ನು ಕೇಳ್ದ, ನಿಮ್ಮ ಹೆಸರೇನು, ನಿಮ್ಮ ಹೆಸರು, ನಿಮ್ಮ ಹೆಸರು, ಯಾವಾಗಿದ್ದ ಇದ್ದೀರಾ ಅಂತ. ಅವರೆಲ್ಲ ಕೇಳ್ಸ್ಕೊಂಡು, ಸರ್ ನೀವು ಇವತ್ತು ಬಂದಿದ್ದೀರಲ್ಲ, ನೀವು ಯಾರು ಅಂತಂದ್ರಂತೆ. ನಿಮ್ಮ ಪರಿಚಯ ಮಾಡು. ಇಲ್ಲ, ನಾನು ದೇವರು ನಮ್ಮನ್ನ ಕಳಿಸಿದ್ದೆ ನಿಮ್ಮನ್ನೆಲ್ಲ ಉದ್ಧಾರ ಮಾಡೋಕ್ಕೆ, ನಾನು ದೇವದೂತ ಅನ್ನಂತೆ. ಮೂಲೆಯಲ್ಲಿ ಒಬ್ಬ ಕೂತು ನಾನು ಕಳಿಸ್ಲೇ ಇಲ್ಲ, ಇವನು ಹೆಂಗ್ ಬಂದ ಅನ್ನಂತೆ. ಸೊ ಇವತ್ತು ಆ ಸ್ಥಿತಿಲಿದ್ದಾರೆ. ಆ ಒಂದು ಇವ್ರಿಗೂ DK Shivakumar ಅವ್ರಿಗೂ ಕೂಡ ಗೊತ್ತು, Karnataka is the last bastion of the Congress. 2027 ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಅಡ್ರೆಸ್ಗೆ ಇರೋದಿಲ್ಲ.
ಸರ್, ಮಹದೇವಪುರದಲ್ಲಿ ಚುನಾವಣಾ ಅಕ್ರಮ ಆಗಿರೋದ್ರ ಬಗ್ಗೆ, ವೋಟ್ ಚೋರಿ ಆಗಿರೋದ್ರ ಬಗ್ಗೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳಲ್ಲ. ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ದಕ್ಕೆ ಅದು ಬಯಲಾಯ್ತು ಅಂತ ಅವ್ರು ಹೇಳಿದ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.